ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಸಿನಿಮಾ ನೋಡೋಕೆ ₹5,000 ಖರ್ಚಿನ ಲೆಕ್ಕ ಕೊಟ್ಟ ಮಿಡಲ್ ಕ್ಲಾಸ್ ಮನೆಯ ಯಜಮಾನ. ಮಲ್ಟಿಪ್ಲೆಕ್ಸ್ಗಳಲ್ಲಿ ನಡೀತಾ ಇರುವ ಹಗಲು ದರೋಡೆಗೆ ಮೂಗುದಾರ ಹಾಕಲು ಕರ್ನಾಟಕ ಸರ್ಕಾರ ಮುಂದಾಗಿದೆ. ಮಲ್ಟಿಪ್ಲೆಕ್ಸ್ಗಳ ಲೂಟಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕಡಿವಾಣವನ್ನು ಹಾಕಿದೆ. ಮಲ್ಟಿಪ್ಲೆಕ್ಸ್ ಸೇರಿದಂತೆ ರಾಜ್ಯದ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಏಕರೂಪ ದರ ನಿಗದಿ ಮಾಡಿ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನ ಹೊರಡಿಸಿದೆ. ಇದರ ಅನ್ವಯ ಎಲ್ಲಾ ಭಾಷೆಗಳ ಚಿತ್ರಗಳಿಗೆ ಮತ್ತು ಎಲ್ಲಾ ಪ್ರದರ್ಶನಕ್ಕೆ ಎಲ್ಲಾ ರೀತಿಯ ತೆರಿಗೆಯನ್ನ ಹೊರತುಪಡಿಸಿ ಟಿಕೆಟ್ ದರ ₹200 ಮೀರದಂತೆ ಆದೇಶದಲ್ಲಿ ತಿಳಿಸಲಾಗಿದೆ. ಸರ್ಕಾರದ ಈ ಕ್ರಮವನ್ನ ಪ್ರಶ್ನೆ ಮಾಡಿ ಮಲ್ಟಿಪ್ಲೆಕ್ಸ್ನ ಅಸೋಸಿಯೇಷನ್ ಆಫ್ ಇಂಡಿಯಾ, ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಗಂದೂರು ಹಾಗೆ PVR INOX Limited, VK Films, Keystones Entertainment Private Limited high court ಮೊರೆ ಹೋಗಿದೆ. ಹೀಗಿರುವಾಗ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮಧ್ಯಮ ವರ್ಗದವರ ಜೇಬಿಗೆ ಹೇಗೆಲ್ಲ ಕತ್ತರಿ ಬೀಳುತ್ತೆ ಎನ್ನುವುದು ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಚರ್ಚೆ ನಡೀತಾ ಇದೆ. ಮುಂದೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲೂ ಕೂಡ ಜನ ಸಿನಿಮಾವನ್ನ ನೋಡ್ತಾ ಇದ್ರು. ಆಗ ಮನೆ ಮಂದಿಯೆಲ್ಲ ಥಿಯೇಟರ್ಗೆ ಹೋದ್ರು ಖರ್ಚು ₹1,000 ದಾಟ್ತಾ ಇರಲಿಲ್ಲ. ಆದ್ರೆ ಈಗ ಒಂದು ಸಿನಿಮಾ ನೋಡುವ ಪ್ಲಾನ್ ಮಾಡಿದ್ರೆ ಮೊದಲು ಜೇಬನ್ನ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡುವಂತಹ ಪರಿಸ್ಥಿತಿ ಬಂದು ಬಿಟ್ಟಿದೆ. ನೆಟ್ಟಿಗರೊಬ್ಬರ ಪ್ರಕಾರ ಒಂದು ಸಿನಿಮಾ ನೋಡಲು ಸರಿಸುಮಾರು ₹5,000 ಖರ್ಚಾಗುತ್ತೆ. ಅದಕ್ಕೆ ಅವರು ಲೆಕ್ಕ ಕೂಡ ಕೊಟ್ಟಿದ್ದಾರೆ. ನಾಲ್ಕು ಜನ ಇರುವ ಕುಟುಂಬದಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಟಿಕೆಟ್ಗೆ 2,000 ಬೇಕು. ಸಿನಿಮಾ ಮಧ್ಯೆ ಅಲ್ಲಿ ಕುಳಿತುಕೊಳ್ಳುವ ತಿನಿಸುಗಳಿಗೆ 1,000 ಆದರೂ ಬೇಕು. ಮನೆಯಿಂದ ತಿಂಡಿಯನ್ನ ತೆಗೆದುಕೊಂಡು ಹೋಗುವಂತಿಲ್ಲ. ಸಿನಿಮಾ ಮುಗಿದ ಮೇಲೆ ಅಲ್ಲೇ ಫುಡ್ ಕೋರ್ಟ್ನಲ್ಲಿ ಊಟ ಮಾಡಬೇಕು ಅಂದ್ರೆ 2,000 ಆಗುತ್ತೆ. ಜೊತೆಗೆ ಪಾರ್ಕಿಂಗ್ ಖರ್ಚು, ಇಂಧನ ಖರ್ಚು, ಆಟೋ ಅಥವಾ ಟ್ಯಾಕ್ಸಿ ಖರ್ಚು, ಒಟ್ಟಾರೆ ಒಂದು ಸಿನಿಮಾ ನೋಡೋದಕ್ಕೆ 5,000 ಖರ್ಚಾಗುತ್ತೆ. ಈ ಮೊತ್ತ ತಮಾಷೆಯ ಮಾತಲ್ಲ. ನಾಯಕ ನಟರು ಬೇಕಾಬಿಟ್ಟಿಯಾಗಿ ಕಾಸು ಕೇಳೋದ್ರಿಂದ ನಿರ್ಮಾಪಕರಿಗೆ ಇದು ಹೊರೆಯಾಗಿದೆ. ನಿರ್ಮಾಪಕರು ಈ ಹೊರೆಯನ್ನ ಪ್ರೇಕ್ಷಕರ ಮೇಲೆ ಎಳಿತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.